ಸ್ನೇಹಿತರೆ, ಇಂದು ರಾಜ್ಯಾದ್ಯಂತ ತರಗತಿಗಳು ಬಹಿಷ್ಕಾರ ಹೋರಾಟ ನಡೀತಾ ಇದ್ದು, ಕಾರಣ ಕಳೆದ 6 ತಿಂಗಳ ಹಿಂದೆ ನಾವು ಎರಡನೇ ಹಂತವಾಗಿ ಕರೆ ಕೊಡಲಾಗಿತ್ತು. ಅಂದರೆ ಜುಲೈ 15, 2024ರಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ನಿರ್ದೇಶಕರಿಗೆ ನಾವು ವೇತನ ಹೆಚ್ಚಳ ಮಾಡಬೇಕು ಮತ್ತು ಇನ್ನೂ ನಮ್ಮ ಬೇಡಿಕೆಗಳು ಏನಪ್ಪ ಅಂದರೆ ಬಗೆಹರಿಸಬೇಕು ಅಂತಕ್ಕ ಮನವಿ ಪತ್ರನ ಕೊಡಲಾಗಿತ್ತು. ಆವಾಗ ಒಂದು ತಿಂಗಳ ಒಳಗಡೆ ವೇತನ ಹೆಚ್ಚಳ ಆಗುತ್ತದೆ ಎಂದು ತಿಳಿಸಿದರು. ಆ ಕಾರಣಕ್ಕಾಗಿ ನಾವು ಹೋರಾಟ ಕೈ ಬಿಟ್ಟಿದ್ದೆವು. ಆದರೆ ಇಂದು ಸುಳ್ಳು ಭರವಸೆ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಏನಪ್ಪ ಅಂತಂದರೆ ಇವತ್ತು ನಾವು ಇಡೀ ರಾಜ್ಯಾದ್ಯಂತ ಏನಪ್ಪ ಅಂತಂತಂದರೆ ಜನವರಿ 15ರಿಂದ ನಡೀತಿರ್ತಕ್ಕಂಥ ಈ ರಾಜ್ಯಾದ್ಯಂತ ಬಹಿಷ್ಕಾರ ಹೋರಾಟವನ್ನು ಇವತ್ತು ತರಗತಿಗಳನ್ನು ಬಿಟ್ಟು ನಾವು ಇವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಏನಪ್ಪ ಅಂದರೆ ಎಲ್ಲ ಇಡೀ ಕಲಬುರಗಿ ಜಿಲ್ಲೆ ಎಲ್ಲ ತಾಲೂಕಿನಲ್ಲಿ ಮತ್ತು ಸೇವೆ ಸಲ್ಲಿಸ್ತಕ್ಕಂಥ ಅತಿಥಿ ಶಿಕ್ಷಕರು ನಾವು ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತಂತಂದರೆ ಇಲ್ಲಿ ನಮ್ಮ ಹೋರಾಟ ಯಾವುದಕ್ಕಾಗಿ ಅಂತಂತಂದರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೀತಕ್ಕಂಥ ಕ್ರೈಸ್ ಇಲಾಖೆ ಅವ್ರು ಏನಪ್ಪ ಅಂತಂತಂದರೆ ಕಳೆದ ಒಂದು ವರ್ಷದಿಂದ ಹಿಂದೆ ಕೂಡ ಅವ್ರಿಗೆ ವೇತನ ಹೆಚ್ಚಳವಾಗಿದೆ. ಆದರೆ ನಮಗೆ ಒಂದು ವರ್ಷದಿಂದ ಕೂಡ ನಾವು ಇವತ್ತು ವೇತನ ಹೆಚ್ಚಳ ಆಗಿಲ್ಲ ಮತ್ತು ನಮ್ಮಲ್ಲಿ ಡಬ್ಲಿಂಗ್ ಆಗಿದೆ. ಅಂತಂದರೆ ಇಡೀ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು 25 ಶಾಲೆಗಳೇನಪ್ಪ ಡಬ್ಲಿಂಗ್ ಆಗಿದೆ. ನಾವು ಇವತ್ತು 5 ಕ್ಲಾಸ್ಗಳನ್ನು ತೆಕ್ಕೊಳ್ತಾ ಇದ್ದೀವಿ, ಮತ್ತು ಪ್ಲಸ್ 2 ಕ್ಲಾಸನ್ನು 7 ಕ್ಲಾಸನ್ನು ತೆಗೆದುಕೊಂಡರೂ ಕೂಡ ಕಾರ್ಯಭಾರ ಹೆಚ್ಚಾದರೂ ಕೂಡ ನಮಗೇನಪ್ಪ ಅಂತಂತಂದರೆ ವೇತನ ಹೆಚ್ಚಳ ಆಗಿರುವುದಿಲ್ಲ. ಇವತ್ತು ನಮಗೆ ನಮ್ಮ ಕುಟುಂಬಗಳು ಏನಾಗಿದೆಯಪ್ಪ ಅಂತಂದರೆ ಇವತ್ತು ನಿರ್ವಹಣೆಗೆ ತುಂಬ ಕಷ್ಟ ಆಗ್ತಾಯಿದೆ ಇವತ್ತು. ಯಾಕಂತಂದರೆ ಕೊಡ್ತಕ್ಕಂಥ ಕೇವಲ 10,500 ರೂಪಾಯಲ್ಲಿ ಇವತ್ತು ನಾವು ಮತ್ತು PU ಕಾಲೇಜವರಿಗೆ ಕೊಡ್ತಕ್ಕಂಥ 12,000 ರೂಪಾಯಿಯನ್ನು ಇವತ್ತು ಇಡೀ ನಾವು 8 ಗಂಟೆಗಳ ಕಾಲ ಮತ್ತು ಹೆಚ್ಚುವರಿ ಕೆಲಸವನ್ನು ಕೂಡ ಕೊಟ್ಟರೂ ಕೂಡ ನಾವು ಮಾಡ್ತಾಯಿದ್ದೀವಿ. ಇವತ್ತು ನಾವು 6 ತಿಂಗಳ ಕಾಲಾವಕಾಶ ಕೊಟ್ಟರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಈ ಇಲಾಖೆಯ ನಿರ್ದೇಶಕರಿಗೂ ಕೂಡ ನಾವು ಗಮನಕ್ಕೆ ತಂದರೂ ಕೂಡ ನಮ್ಮನ್ನು ಇವರು ಏನಪ್ಪ ಸ್ಪಂದಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಜಿಲ್ಲಾದಲ್ಲಿ ಏನಪ್ಪ ಅಂತಂದರೆ ಇವತ್ತು ನಾವು ಏನಪ್ಪ ಅಂದರೆ ಹೋರಾಟ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ನಿನ್ನೆ ಹಿಡ್ಕೊಂಡು ಏನಪ್ಪ ಅಂತಂದರೆ ತರಗತಿಗಳನ್ನು ಇಡೀ ರಾಜ್ಯಾದ್ಯಂತ ಏನಪ್ಪ ಅಂತಂದರೆ ಬಹಿಷ್ಕಾರ ಮಾಡಿದ್ದೀವಿ. ನಾಳೆಯಿಂದಲೂ ಕೂಡ ನಾವು ಏನಪ್ಪ ಅಂತಂತಂದರೆ ತರಗತಿಗೆ ಹೋಗುವುದಿಲ್ಲ ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಒಂದು ಒಂದು ಜೊತೆ ಏನಪ್ಪ ಅಂದರೆ ಒಂದು ಇವರಿಗೆ DO sir ಅವ್ರು ಏನಪ್ಪ ಅಂತಂದರೆ ನಾವು ಮಾತುಕತೆ ಆಡಿದ್ವಿ. ಅವ್ರು ಹೇಳ್ತಾ ಇದ್ದಾರೆ 15 ದಿನ ನಮಗೆ ಕಾಲಾವಕಾಶ ಕೊಡಿ, ಹೆಚ್ಚಳದ ಬಗ್ಗೆ ನಿಮ್ಗೆ ಗಮನ ಕೊಡ್ತೀವಿ, ನಿಮ್ಗೆ ಗಮನ ಹರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಒಪ್ಪುತ್ತಾ ಇಲ್ಲ. ನಾವು ಈಗ ಸಾಯಂಕಾಲವರೆಗೂ ಕೂಡ ನಾವು ಇಲ್ಲೇ ಕೂಡ್ತಾ ಇದ್ದೀವಿ. ಮತ್ತು ನಾಳೆಯಿಂದಲೂ ಕೂಡ ನಾವು ಯಾವುದು ಇಲ್ಲಿ ಇಡೀ ಕಲಬುರಗಿ ಜಿಲ್ಲೆ ಅಂತ ಯಾವುದೇ ಶಾಲೆಗೆ ನಾವು ಹೋಗೋದಿಲ್ಲ ಅಂತಕ್ಕಂಥದ್ದು ಕೂಡ ತಮ್ಮ ಮೂಲಕ ಮಾಧ್ಯಮದ ಮೂಲಕ ಏನಪ್ಪ ಅಂತಂದರೆ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವೇನಪ್ಪ ಅಂತಂದರೆ ಒತ್ತಾಯಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ಈಗ ಎಷ್ಟದ, ಎಷ್ಟು ಹೆಚ್ಚಳ ಮಾಡ್ಬೇಕು?
ಸರ್, ಈಗಿರ್ತಕ್ಕಂಥದ್ದು 10,500 ರೂಪಾಯಿ ಇದೆ. ಆದರೆ ನಮಗೆ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೀತಕ್ಕಂಥದ್ದು ಏನಿದೆಯಲ್ಲ ಅಲ್ಲಿ ಒಂದು ನಿಮಿಷ,
16,650.
ಒಂದು ನಿಮಿಷ, 16,650 ರೂಪಾಯಿ ಇದೆ. ಇದು ಬಿ ನಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಆದರೆ ಅಲ್ಲಿ ಉಪನ್ಯಾಸಕರಿಗೆ PU ಕಾಲೇಜರಿಗೆ 18,150 ಇದೆ. ನಮ್ಮಲ್ಲಿ ಮೈನಾರಿಟಿಯಲ್ಲಿ 12,000 ರೂಪಾಯಿ ಇದೆ. ಇವತ್ತು ಯೋಚನೆ ಮಾಡಬೇಕು, ಅಲ್ಲಿ ಬಿ ಕಾರ್ಯಭಾರ ಸೇಮ್ ಇದೆ, ನಮ್ಮಲ್ಲಿ ಬಿ ಅಷ್ಟೇ ಇದೆ. ನಾವು ಕೇಳ್ತಾ ಇದ್ದೀವಿ, ಅವ್ರು ಹೇಳ್ತಾ ಇದ್ದಾರೆ. ಇಡೀ ನಾವು ಅನೇಕ ಜನ ಇವತ್ತು ಈ ರಾಜ್ಯದ ಉಸ್ತುವಾರಿ ಮಂತ್ರಿಗಳು ಕೂಡ ಮನವಿ ಪತ್ರ ಕೊಟ್ಟಿವಿ ಮತ್ತು ಇಡೀ ರಾಜ್ಯಂತ ಎಲ್ಲ ಕಡೆ ಅತಿಥಿ ಶಿಕ್ಷಕರನ್ನ ನಾವು ಮನವಿ ಪತ್ರ ಕೊಟ್ಟಿವಿ. ಅವ್ರು ಹೇಳ್ತಾ ಇದ್ದಾರೆ ಇದು ಇಡೀ ಸ್ಟೇಟ್ ಸಮಸ್ಯೆ ಇದೆ. ಅಂದರೆ ಸ್ಟೇಟ್ ಸಮಸ್ಯೆ ಇದೆ ಅಂತಂದರೆ ಸ್ಟೇಟ್ನಲ್ಲಿ ಇರ್ತಕ್ಕಂಥ ಇವತ್ತು ಇದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಈ ಕಡೆ ಸಮಾಜ ಕಲ್ಯಾಣ ಇಲಾಖೆ ಬೇರೆ ಬೇರೆ ಯಾಕಾಗುತ್ತೆ? ಅವ್ರು ಕಳೆದ ಒಂದು ವರ್ಷದಿಂದಲೇ ಇವತ್ತು ಹೆಚ್ಚಿಗೆ ಆಗಿದೆ ಅಂತಂದಾಗ ನಮ್ಮಲ್ಲಿ ಯಾಕೆ ಹೆಚ್ಚಿಗೆ ಆಗ್ತಾ ಇಲ್ಲ? ನಮ್ಮದು ಪ್ರಶ್ನೆ ಇದೆ. ಮತ್ತು ಇವತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ನಮ್ಮನ್ನು ಉದಾಹರಣೆ ಕೊಡ್ತಾ ಇದ್ದಾರೆ, ಅಲ್ಲಿ ಕೂಡ 10,500 ಕೊಡ್ತಾ ಇದೀವಿ ಅಂತಕ್ಕಂಥದ್ದು. ಅಲ್ಲಿ 10,500 ರೂಪಾಯಿ ಕೊಡ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಕೇವಲ 8, 9, 10 ಮೂರೇ ತರಗತಿಗಳಿವೆ. ನಮ್ಮಲ್ಲಿ 6ನೇ ತರಗತಿ, 7ನೇ ತರಗತಿ, 8, 9, 10 ಮತ್ತು ಡಬ್ಲಿಂಗ್ ಇದೆ. 6ನೇ ತರಗತಿಯಲ್ಲಿ 2 ಕ್ಲಾಸಸ್ A B ಮಾಡಿದ್ದಾರೆ ಮತ್ತು 7ನೇ ತರಗತಿಯಲ್ಲಿ A B ಮಾಡಿದ್ದಾರೆ. ಇವು 7 ಕ್ಲಾಸನ್ನೇ ತೆಗೆದುಕೊಂಡ್ರು ಕೂಡ ಕಾರ್ಯಭಾರ ಹೆಚ್ಚಿದ್ರು ಕೂಡ ನಮಗೆ ಇವತ್ತು ಯಾವ ರೀತಿ ಇವತ್ತು ದನಗಳು ದುಡಿತಾ ಇದ್ದಾರೆ ಆ ರೀತಿಯಲ್ಲಿ ನಮ್ದು ಬಳಸ್ಕೊಳ್ತಾ ಇದ್ದಾರೆ ಈ ಸರ್ಕಾರವನ್ನು ಮತ್ತು ಅಧಿಕಾರಿಗಳನ್ನು. ಇವತ್ತೆಲ್ಲರೂ ಇವತ್ತು ಮನವಿ ಕೊಡ್ಕೊಳ್ತಿದ್ದೀವಿ. ನಮ್ಮನ್ನು ಇವತ್ತು ನಮಗೆ ಬದುಕೋದಕ್ಕೆ ಒಂದು ಏನಪ್ಪ ಅಂತಾರೆ ವೇತನ ಹೆಚ್ಚಳ ಮಾಡೋದ್ರ ಜೊತೆಗೆ ನಮಗೇನಪ್ಪ ಅಂತಂದರೆ ನಮ್ಮ ಡಿಮಾಂಡ್ಗಳನ್ನೇನಪ್ಪ ಅಂತಾರೆ ತಾವು ಏನಪ್ಪ ಅಂತಂದರೆ ಇವತ್ತು ಸ್ಪಂದಿಸಬೇಕು ಅಂತಕ್ಕಂಥದ್ದು ಕೂಡ ಈ ಮೂಲಕ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಿದ್ದೀವಿ ಸರ್. ನಾವು ಇವತ್ತು ಏನಾದರೂ ಅವರು ಸಾಯಂಕಾಲ 4 ಗಂಟೆವರೆಗೆ ಅವರು ನಮಗೆ ನಿರ್ದೇಶಕರು ಮಾತಾಡಿ ನಮಗೆ ಹೇಳ್ತೀವಿ ಅಂತ ಹೇಳ್ಯಾರ ಸರ್. ನಾವು ಅದಕ್ಕೆ ಇನ್ನು ಇಲ್ಲೇ ನಾವು ಕುಳಿತುಕೊಂಡಿದ್ವಿ. ಅವ್ರು 4 ಗಂಟೆವರೆಗೆ ನಮಗೂ ಇವ್ರು ಏನಾದರೂ ಸ್ಪಂದಿಸ್ತಾ ಹೋದರೆ ನಾಳೆಯಿಂದ ಇಡೀ ರಾಜ್ಯದಂತ ಏನಪ್ಪ ಅಂತ ನಾವು ತರಗತಿಗೆ ಹೋಗುವುದಿಲ್ಲ. ನಮ್ಮ ಹೆಸರು PS Metri ಅಂತ, ರಾವೂರು ಮುರಾರ್ಜಿ ಸ್ಕೂಲು, ಚಿತ್ತಾಪುರ ತಾಲೂಕು.